ಎಸ್ಎಸ್ಎಲ್ಸಿಯು ವಿದ್ಯಾರ್ಥಿ ಜೀವನದ ಬಹುಮುಖ್ಯ ಘಟ್ಟ ಅಂತ ಗುರುತಿಸಲಾಗುತ್ತೆ. ಉತ್ತಮ ಅಂಕ ಗಳಿಸಲು ವಿದ್ಯಾರ್ಥಿಗಳು ಕೂಡ ಅಷ್ಟೇ ಶ್ರಮವನ್ನ ಮಾಡಬೇಕಾಗುತ್ತೆ. ವರ್ಷವಿಡೀ ಓದಿ ಪರೀಕ್ಷೆ ಬರೆದಿದ್ದ ವಿದ್ಯಾರ್ಥಿಗಳು ಎಸ್ಎಸ್ಎಲ್ಸಿ ಫಲಿತಾಂಶ ಹೊರಬಂದಿದೆ. ಇನ್ನು ಆನೇಕಲ್ SSLC ಪರೀಕ್ಷೆಯಲ್ಲಿ ತಾಲೂಕಿನ 91%ರಷ್ಟು ವಿದ್ಯಾರ್ಥಿಗಳು ತೇರ್ಗಡೆಯಾಗಿದ್ದಾರೆ. ಇನ್ನು ಪರೀಕ್ಷೆಗೆ 6418 ವಿದ್ಯಾರ್ಥಿಗಳ ಪೈಕಿ 5835 ವಿದ್ಯಾರ್ಥಿಗಳು ತೇರ್ಗಡೆಯಾಗಿದ್ದಾರೆ. ಆನೇಕಲ್ ತಾಲೂಕಿನ ಸರ್ಕಾರಿ ಪ್ರೌಢಶಾಲೆಗಳ ವಿದ್ಯಾರ್ಥಿಗಳು 88.43%ರಷ್ಟು ಫಲಿತಾಂಶದ ಸಾಧನೆ ಮಾಡಿದ್ದಾರೆ. ಖಾಸಗಿ ಅನುದಾನಿತ ಶಾಲೆಗಳು 76.7ರಷ್ಟು ಫಲಿತಾಂಶ ಪಡೆದಿದೆ. ಇನ್ನು ಆನೇಕಲ್ ಬಿದರಗೆರೆ SSV ಆಂಗ್ಲ ಮಾಧ್ಯಮ ಪ್ರೌಢಶಾಲೆ ವಿದ್ಯಾರ್ಥಿನಿ ಬಿಬಿ ಕುಸುಮ 600ಕ್ಕೂ ಹೆಚ್ಚಿನ ಅಂಕಗಳನ್ನು ಪಡೆದುಕೊಂಡಿದ್ದಾರೆ. ಇನ್ನು ಈ ಬಗ್ಗೆ SSV ಶಾಲೆಯ ಕಾರ್ಯದರ್ಶಿ ಉಮಾಪತಿ ಮಾತನಾಡಿ, ಕಳೆದ ಬಾರಿಗಿಂತ ಈ ಬಾರಿ ಉತ್ತಮ ಫಲಿತಾಂಶ ಹೊರಬಂದಿದೆ. ಇದಕ್ಕೆ ಮುಖ್ಯ ಕಾರಣ ಶಿಕ್ಷಕರು ಮತ್ತು ಪೋಷಕರು ಮತ್ತು ವಿದ್ಯಾರ್ಥಿಯ ಪರಿಶ್ರಮದಿಂದಾಗಿ ಮೂರನೇ ಸ್ಥಾನ ತಾಲೂಕಿಗೆ ತಂದುಕೊಟ್ಟಿದ್ದ ಶಾಲೆಗೆ ಇನ್ನಷ್ಟು ಗೌರವ ತಂದಿದೆ. ಹಾಗಾಗಿ ಅವರಿಗೆ ಮುಂದಿನ ಭವಿಷ್ಯ ಸುಖಕರವಾಗಿರಲಿ ಅಂತ ಆಶಿಸ್ತೇನೆ ಎಂದರು. ಕಡಿಮೆ ದರದಲ್ಲಿ ಉತ್ತಮ ಶಿಕ್ಷಣ ನೀಡುವ ಮತ್ತು ಉದ್ದೇಶದಿಂದ ಶಿಕ್ಷಣ ಸಂಸ್ಥೆಯನ್ನು ಪ್ರಾರಂಭ ಮಾಡಿದ್ವಿ. ಸುಮಾರು ವರ್ಷಗಳಿಂದ ಶಿಕ್ಷಣ ಸಂಸ್ಥೆಯನ್ನ ನಡೆಸಿಕೊಂಡು ಬರ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ 100%ರಷ್ಟು ಫಲಿತಾಂಶವನ್ನ ತೆಗೆಯಲು ಪ್ರಯತ್ನವನ್ನ ಮಾಡ್ತೇವೆ ಅಂತ ತಿಳಿಸಿದರು.
ಆನೇಕಲ್ ತಾಲೂಕಿನ ಜನತೆಗೆ ನಮಸ್ತೆ. ಈ ದಿನ ತುಂಬ ಸಂತೋಷದ ದಿನ. ನಮ್ಮ ಶಾಲೆಯಲ್ಲಿ SSLC ಫಲಿತಾಂಶ ಆನೇಕಲ್ ತಾಲೂಕಿಗೆ ಮೂರನೇ ಸ್ಥಾನ ಬಂದು BV Kusuma ಅನ್ನೋ ಮಗು 625ಕ್ಕೆ 617 ಅಂಕಗಳು ತಗೊಳ್ಳೋದ್ರ ಮುಖಾಂತರ ನಮ್ಮ ತಾಲೂಕಿಗೆ ಮೂರನೇ ಸ್ಥಾನ ಬಂದಿರೋದು ತುಂಬ ಸಂತೋಷದ ವಿಷಯ. ಆ ಸಂತೋಷಕ್ಕೆ ಕಾರಣರಾದಂಥ ಪೋಷಕರು, ಜೊತೆಗೆ ನಮ್ಮ ಸಿಬ್ಬಂದಿ ವರ್ಗ, ಟೀಚರ್ಸು ಮತ್ತು ನಮ್ಮ ಡ್ರೈವರ್ಸು, ಇವರೆಲ್ಲರ ಸಹಕಾರದಿಂದ ಇವತ್ತು ನಮ್ಮ ಶಾಲೆಯಲ್ಲಿ 617 ಅಂಕ ಪಡೆಯೋಕ್ಕೆ ಅವಕಾಶ ಆಯಿತು. ಅದರ ಜೊತೆಗೆ ನಮ್ಮ ಸ್ಕೂಲಲ್ಲಿ ತುಂಬ ಕಡಿಮೆ ಫೀಸ್ನಲ್ಲಿ ಬಡ ಮಕ್ಕಳಿಗೂ ವಿದ್ಯಾಭ್ಯಾಸ ಕೊಡಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೆ ಸಂಸ್ಥೆ ನಡೆಸ್ತಾ ಇರೋದು. ಜೊತೆಗೆ LKG, UKG, Pre KG ಮಕ್ಕಳಿಗೆ ವಾಹನ ಸೌಲಭ್ಯ ಉಚಿತ, ಜೊತೆಗೆ ಬ್ಯಾಗು, ಬುಕ್ಸು ಫ್ರೀ ಇರೋದ್ರಿಂದ ಇದನ್ನು ಸದುಪಯೋಗ ಪಡಿಸ್ಕೋಬೇಕು, ಬಡ ಬಡ ಜನ ಇದನ್ನು ಸದುಪಯೋಗ ಪಡಿಸ್ಕೋಬೇಕು ಅನ್ನೋ ಒಂದೇ ಒಂದು ಅಭಿಲಾಷೆ. ಜೊತೆಗೆ ಬಡವ್ರ ಮಕ್ಕಳು ಬಡವರಾಗೇ ಇರಬಾರ್ದು, ರೈತರ ಮಕ್ಕಳು ರೈತರಾಗೇ ಇರಬಾರ್ದು. ರೈತರ ಮಕ್ಕಳು ಕಮಿಷನರ್ ಆಗೋ ಅರ್ಹತೆ ಇದೆ, DC ಆಗೋ ಅರ್ಹತೆ ಇದೆ. ಹಾಗಾಗಿ ಇದನ್ನು ಸದುಪಯೋಗ ಪಡಿಸ್ಕೊಂಡು ಎಲ್ಲ ಬಡ ಮಕ್ಕಳು ವಿದ್ಯಾವಂತರಾಗಬೇಕಂತ ಕೋರಿಕೊಳ್ತೇನೆ.
ವರದಿ ಆನಂದ್ ಕುಮಾರ್ K99 Kannada news channel, Anekal.